ಬೆಂಗಳೂರಿನಲ್ಲಿ ಕುಡುಕನ ವಿಚಿತ್ರ ವರ್ತನೆ, ಈತನ ಚಲನವಲನ ನೋಡಿದ್ರೆ ಬೆಚ್ಚಿ ಬೀಳ್ತೀರಾ. ಇಂದಿರಾನಗರ ಭಾಗದಲ್ಲಿ ಕುಡಿದು ವ್ಯಕ್ತಿ ಓಡಾಟವನ್ನ ಮಾಡ್ತಾ ಇದ್ದಾನೆ. ಏನೆಲ್ಲ ಮಾಡ್ತಾ ಇದ್ದಾನೆ ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸ್. ಇಂದಿರಾನಗರ ಭಾಗದಲ್ಲಿ ಕುಡಿದು ವ್ಯಕ್ತಿ ಓಡಾಟವನ್ನ ಮಾಡ್ತಾ ಇದ್ದಾನೆ. ಕುಡಿದು ಸಿಕ್ಕ ಸಿಕ್ಕ ಮನೆಗಳಿಗೆ ನುಗ್ತಾ ಇದ್ದಾನೆ ಆಸಾಮಿ. ಈತನ ವರ್ತನೆ ಕಂಡು ಭಯಗೊಂಡಿದ್ದಾರೆ ಸ್ಥಳೀಯರು. ಸಿಕ್ಕ ಸಿಕ್ಕ ಮನೆಗಳ ಕಿಟಕಿಗಳನ್ನ ಇಣುಕಿ ನೋಡ್ತಾ ಇದ್ದಾನೆ ಕುಡುಕ. ಈತನ ವರ್ತನೆಯಿಂದ ಸ್ಥಳೀಯರು ಬೇಸತ್ತು ಹೋಗಿದ್ದಾರೆ. ಈ ಕುಡುಕನ ಚಲನವಲನ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಸಲೀಸಾಗಿ ಹತ್ತಾ ಇದ್ದಾನೆ ಆಸಾಮಿ. ಆದಷ್ಟು ಬೇಗ ಈತನನ್ನ ಬಂಧಿಸಿ ಅಂತ ಹೇಳಿ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಒಂದು ವಾಚ್, ಒಂದು ಮೊಬೈಲ್ ಕಳ್ಳತನ ಮಾಡಿದ್ದಾನೆ ಕುಡುಕ. ಇಂದಿರಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಇದು. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಒಂದು ಬಿಲ್ಡಿಂಗ್ ನಿಂದ ಯಾವ ರೀತಿಯಾಗಿ ಇನ್ನೊಂದು ಬಿಲ್ಡಿಂಗ್ಗೆ ಹಾರ್ತಿದ್ದಾನೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಕುಡಿದು ಏನಾದ್ರೂ ಬಿದ್ದು ಹೆಚ್ಚು ಕಡಿಮೆ ಆದ್ರೆ ಯಾರ ಹೊಣೆ ಅನ್ನುವಂತಹ ಪ್ರಶ್ನೆ. ಅದೇ ರೀತಿಯಾಗಿ ಕಳ್ಳತನ ಕೂಡ ಮಾಡ್ತಾ ಇದ್ದಾನೆ. ಮನೆಯಲ್ಲಿ ಹೆಣ್ಮಕ್ಳು ಭಯಭೀತರಾಗಿದ್ದಾರೆ. ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈತನನ್ನ ಹಿಡಿದು ಜೈಲಿಗಟ್ಟಿ, ನಮಗೆ ಸಾಕಾಗಿ ಹೋಗ್ಬಿಟ್ಟಿದೆ. ಮನೆಯ ಕಿಟಕಿಗಳನ್ನ ಇಣುಕಿ ನೋಡೋದು ಮಾಡ್ತಾನೆ, ಮನೆಯಲ್ಲಿರುವಂತಹ ವಸ್ತುಗಳನ್ನ ಕಳ್ಳತನ ಮಾಡೋದಕ್ಕೆ ಪ್ರಯತ್ನವನ್ನ ಕೂಡ ಪಡ್ತಾ ಇದ್ದಾನೆ. ಈತನಿಂದ ನಾವು ರೋಸ್ ಹೋಗ್ಬಿಟ್ಟಿದ್ದೀವಿ ಅಂತ ಕೂಡ ಸ್ಥಳೀಯರು